ॐ श्रीगुरुभ्यो नमः।
Hi all, welcome to Jyothi vlogs.
Hariः ॐ तेजसानाम् अधिपतये नमः।
ಇವತ್ತಿನ ವಿಡಿಯೋ ಬಂದು ಗೃಹ ಪ್ರವೇಶದ್ದು. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮನೆ ತೊಗೊಂಡಿದ್ದೀವಿ ಗೃಹ ಪ್ರವೇಶ ಅಂದರೆ ಅದರದ್ದೆಲ್ಲ ನಾನು ಫುಲ್ ಎಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ.
ॐ ब्रह्मग्नये नमः। ॐ रं जगज्ज्योतिरूपाय नमः इति दीपां प्रज्वाल्य।
ಸ್ವಲ್ಪ simple ಆಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಸ್ ಮಾತ್ರ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ.
हरिः ॐ श्रीगुरुभ्यो नमः।
ಅಷ್ಟೇನೂ ಇಲ್ಲ, ಮನೆ ಫುಲ್ಲು ಇದರಲ್ಲೇನೂ ವೀಡಿಯೋ ಕ್ಲಿಪ್ಸ್ ಇಲ್ಲ, ಜಸ್ಟ್ ಪೂಜೆದು ಸಣ್ಣ ಪುಟ್ಟ ಇದೆ. ಸೊ ಅದನ್ನು ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ಹೇಳ್ತೀನಿ. ಏನಂದರೆ ನಾವು ಗೃಹ ಪ್ರವೇಶ ಬಂದು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ತುಂಬ ಸಿಂಪಲ್ಲಾಗೆ ಮಾಡಿದ್ದು.
हरिः ॐ गन्धद्वारां दुरादर्शां नित्यपुष्टां करेषिणीम् ईश्वरीकं सर्वभूतानां त्वामेवोपह्वये श्रियम् आनन्दपरिमळादिव्यगन्धान् धारयामि।
ಗಣಪತಿ ಹೋಮ ಮತ್ತು ಲಕ್ಷ್ಮೀದು ಮತ್ತು ಮನೆ ದೇವರು ಪೂಜೆ ಮಾಡ್ತಾರಲ್ಲ, ಆ ಥರ ಗೃಹ ಪ್ರವೇಶ ದಿನನೇ ಇಟ್ಕೊಂಡಿದ್ದು. ನೈಟೆಲ್ಲ ಪೂಜೆ ಮಾಡಿ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ನಾವೇನೂ ಮಾಡಿಸ್ಲಿಲ್ಲ, ಸಿಂಪಲ್ಲಾಗಿ. ಯಾಕಂದರೆ ನೀವು ಅನ್ಬೋದು ಮನೆ ತೊಗೊಳ್ಳೋದು ಒಂದು ಸಲ ಗೃಹ ಪ್ರವೇಶ ಚೆನ್ನಾಗಿ ಮಾಡಬೇಕಲ್ಲ ಅಂತ.
ॐ रं तेजसानाम् अधिपतये नमः। ॐ ब्रह्मग्नये नमः।
ನಿಜಾನೇ, ನಮಗೂ ಅದೇ ಇದ್ದಿದ್ದು ಫಸ್ಟು.
ॐ रं जगज्ज्योतिरूपाय नमः इति दीपां प्रज्वाल्यामृता गन्धद्वारां दुरादर्शां नित्यतुष्टां करेषिणीम् ईश्वरीकं सर्वभूतानां त्वामेवोपह्वये श्रियम् भूमिर्धेनुर्धरणि लोकधारणि सदाशिवराहेण कृष्णेन शतवाहनां पतिकेन मे पापमिन्मया दुष्कृतं ततं त्वया तेन पापेन जीवामि शरदस्सम् अलङ्करणार्थविद्धाचूर्ण कुङ्कुमचूर्णान् समर्पयामि।
ಮೇಯ್ನ್ ನಮ್ಮ ಹಸ್ಬೆಂಡ್ಗೆ ಗೃಹ ಪ್ರವೇಶ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅವ್ರಿಗೆ ತುಂಬ ಆಸೆ ಇತ್ತು. ಅದು ಏನಾಯಿತು ಅಂದರೆ ಮಾಡಬೇಕು ಅಂತಲೇ ಅಂದ್ಕೊಂಡ್ವಿ. ಆಮೇಲೆ ಸ್ವಲ್ಪ ಬಜೆಟು ಪ್ರಾಬ್ಲಮ್ಮು ಆಯಿತು. ಹಾಗೇ ಸುಮ್ಮನೆ ಯಾಕೆ ಓವರಾಗಿ ರಿಸ್ಕ್ ಬೇಡ, ಈಗ ಎಷ್ಟಿದೆಯೋ ಅಷ್ಟರಲ್ಲೇ ಹೋಗೋಣ, ಸುಮ್ಮನೆ ಹೀಗೆ ಸ್ವಲ್ಪ ಅದು ಇದು ಸಾಲ ಅಂತ ಮಾಡಿ ಏನೋ ಮಾಡಿದ್ದೀವಿ, ಮುಂದೆ ಯಾವಾದ್ರೂ ಏನಾದರೂ ಒಂಥರ ಪೂಜೆ ಥರ ಇಟ್ಕೊಂಡು ಎಲ್ರನ್ನೂ ಇನ್ವೈಟ್ ಮಾಡಿ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದರು.
हरिः ॐ श्रीगुरुभ्यो नमः।
ಸರಿ ಆಯಿತು, ಹಂಗೆ ಮಾಡೋಣ, ಸುಮ್ಮನೆ ಯಾಕೆ ರಿಸ್ಕಲ್ಲಿ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾವು ಸಿಂಪಲ್ಲಾಗೆ ಪೂಜೆ ಮಾಡ್ಕೊಂಡಿದ್ವಿ.
ಗೃಹ ಪ್ರವೇಶ
ಅಲ್ಲಿ ಅರ್ಚಕರಿಗೆ ಹೇಳ್ಬಿಟ್ಟಿದ್ವಿ, ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಅವರ ಇವರೇ ಗೊತ್ತಿರೋರೆ, ಸೊ ಹಂಗಾಗಿ ಹೇಳಿದ್ವಿ, ಅವರೇ ಬಂದು ಪೂಜೆ ಮಾಡಿಕೊಟ್ಟಿದ್ದು.
ಆಯುಷ್ಯಾರೋಗ್ಯ ಕೊಟ್ಟು ಕಾಪಾಡಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಪ್ರಾರ್ಥನೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಅವ್ರೇನು ಮಾಡಿದ್ದು ಅಂದರೆ ಅವ್ರದ್ದು ದೇವ್ರದ್ದೆಲ್ಲ ಹೂವುಗಳು ಎಲ್ಲ ಅವರು ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ವಿ, ಎಲ್ಲ ಪೂಜೆದು ಎಲ್ಲ ಸೇರಿ ಎಲ್ಲ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ವಿ.
ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಅಸ್ತಿ ಚಿತ್ರಪಟೇನ ಓಂ ಭೂ ಭುವಃ ಸ್ವಃ ಭೂರ್ಭುವಃ ಸ್ವಃ ಇಂದ್ರೇಶ್ವರ ಸವಿದೇವತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ರತ್ನಸಿಂಹಾಸನಾನ್ ಸಮರ್ಪಯಾಮಿ.
ಆಮೇಲೆ ನಾವು ಹೂವು ನಮಗೆ ಕಟ್ಕೊಳ್ಳೋಕ್ಕೆ ಮಾಮೂಲಿ ಸಣ್ಣ ಪುಟ್ಟ ಬಾಗಿಲಿಗೆ ಮತ್ತು ಚಪ್ರಕ್ಕೆ ಎಲ್ಲ ಬೇಕಾಗುತ್ತಲ್ಲ, ಅದನ್ನೆಲ್ಲ ನಾವು ಸಪ್ರೇಟಾಗಿ ತಂದು ರೆಡಿ ಮಾಡ್ಕೊಂಡಿದ್ದು.
ಮತಾವಾಹನಂ ಕರೆ.
ಆಮೇಲೆ ನನಗೇನಾಗೋಯ್ತಂದರೆ ಹಿಂದಿಂದು 2 ಡೇಸ್ ಏನಾಯಿತು ಅಂದರೆ ಫುಲ್ಲು ರಿಸ್ಕ್ ಆಗೋಯ್ತು ನನಗೆ. ಯಾಕೆ ಅಂದರೆ ನನ್ನ ಮಗುಗೆ ಸಿಕ್ಕಾಪಟ್ಟೆ ಹುಷಾರಿರ್ಲಿಲ್ಲ. ನನ್ನ ಮಗಳಿಗೆ full fever, full vomits, loose motion, ಸಿಕ್ಕಾಪಟ್ಟೆ ಅಪ್ಸೆಟ್ ಆಗೋಗಿದ್ಲು. ನನಗಂತೂ ಅವ್ಳಿಗೆ ಹುಷಾರಿಲ್ಲ ಅಂದರೆ ನನಗೇನು ಕೈಕಾಲೇ ಆಡಲ್ಲ, ಒಂಥರ ನನಗೆ ಹೆಂಗೆಂಗೋ ಅನಿಸ್ತಾ ಇರುತ್ತೆ. ಎಷ್ಟೇ ಕೆಲಸ ಇರಲಿ ಮಾಡಿಬಿಡ್ತೀನಿ, ಬಟ್ ಅವಳು ಫುಲ್ಲು ಡಲ್ಲಾಗಿದ್ದರೆ ನನ್ನ ಕೈಕಾಲೇ ಆಡಲ್ಲ. ಯಾಕಂದರೆ ಅವಳು ಯಾರ ಹತ್ರನೂ ಹೋಗಲ್ಲ, ಹುಷಾರಿಲ್ಲ ಅಂದರೆ ಮಮ್ಮಿ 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 ಅಂತಲೇ ಇರ್ತಾಳೆ. ಹಂಗಾಗಿ ಸಿಕ್ಕಾಪಟ್ಟೆ ನನಗೆ ರಿಸ್ಕ್ ಆಗೋಯ್ತು. 2 ಡೇಸ್ ನನಗೆ ಫುಲ್ಲು ನಿದ್ದೆ ಇರಲಿಲ್ಲ ನೈಟೆಲ್ಲ. ಮತ್ತು ಆವತ್ತು ಗೃಹ ಪ್ರವೇಶ ಹಿಂದಿನ ದಿನ ಏನಿತ್ತು, ನಮ್ಮ ಹಸ್ಬೆಂಡ್ ಅವರ ದೊಡ್ಡಮ್ಮ ಮೊಮ್ಮಗಳದ್ದು ಅಂದರೆ ಅಕ್ಕನ ಮಗಳೇ ಆಗ್ತಾರೆ.
ಹರಿ ಓಂ ದಶಾಂಗುಲಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಗ್ರಸೇವಿತಂ ಧೂಪೋಯಂ ವೃಂದಾರಣ್ಯಂ ಸರ್ವಾನಸ್తం ದೇವಾನಾಂ ಆನಂದಪರಿಮಳಾಕ್ಷತಂ ಆಘ್ರಾಪಯಾಮಿ.
ಅವ್ರದ್ದು ಹುಡ್ಗಿದು ಬೇರೆ ಮದುವೆ ಇತ್ತು, ಹಂಗಾಗಿ ನಾವು ಅದಕ್ಕೆ ಹೋಗಲೇಬೇಕಾಗಿತ್ತು. ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಇಲ್ಲಿ ಎಲ್ಲ ನೆಂಟರುಗಳೆಲ್ಲ ಬಂದುಬಿಟ್ಟಿದ್ರು.
ಧೂಪಾಂ ಸಮರ್ಪಯಾಮಿ. ಧೂಪಾನಂತರೆ ಸರ್ವದ್ರವ್ಯಂ ನಿವೇದಯಾಮಿ.
ನಾನು ಅರ್ಧಂಬರ್ಧ ಮಾಡ್ಕೊಂಡು ಒಂದು ಸ್ವಲ್ಪ ಮಾಡ್ಕೊಂಡಿರೋ, ಒಂದು ಸ್ವಲ್ಪ ಮಾಡ್ಕೊಂಡಿಲ್ಲ.
ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಯಾಕಂದರೆ ನನಗೆ ಗೊತ್ತಿಲ್ಲ, ನನ್ನ ಮೊದಲೇ ನನ್ನ ಮಗುಗೆ ಹುಷಾರಿಲ್ಲ ಅಂತ ಫುಲ್ಲು ಟಯರ್ಡಾಗಿ ಹೋಗಿದ್ದೀನಿ.
ಸತ್ಯಂತಂ ಪರಿಚಿಂತಯಾಮಿ. ಅಮೃತೋರ್ಣಪಾಸಿ.
ನಮ್ಮ ಹಸ್ಬೆಂಡ್ ಆಚೆ ಕಡೆ ಆ ಸಣ್ಣ ಪುಟ್ಟ ಕೆಲಸಗಳ ಜೊತೆ ಬ್ಯುಸಿ ಆಗೋಗಿದ್ದರು. ನನಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಿಲ್ಲ. ಯಾಕಂದರೆ ಹೊಸ್ದು ಹೆಂಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ನಂಗೆ ಅದ್ರ ಬಗ್ಗೆ ಏನೂ ಐಡಿಯಾಸೇ ಇರಲಿಲ್ಲ. ಸೊ ಅರ್ಚಕರು ಏನೇನು ಹೇಳಿದ್ರು ಅದನ್ನು ಮಾತ್ರ ತಗೊಂಡಿದ್ದೆ, ಎತ್ತಿಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಜಾಸ್ತಿ ರಿಸ್ಕ್ ಆಗೋಯಿತು ನನಗೆ. ಸರಿ ಹೇಳ್ಬಿಟ್ಟು ನಮ್ಮ ಅತ್ತೆ ನನ್ನ ನಾದಿನಿ ಎಲ್ಲ ಮಧ್ಯಾಹ್ನ ಬಂದರು, ನಮ್ಮ ಮಾವ ಎಲ್ಲ. ಅವ್ರ ಹತ್ರ ಸ್ವಲ್ಪ ಅಲ್ಪ ಸ್ವಲ್ಪ ಕೇಳಿಕೊಂಡೆಲ್ಲ ತಿಳ್ಕೊಂಡಿದ್ದೆ. ಮತ್ತು ನಮ್ಮ ಅಣ್ಣ ಎಲ್ಲ ಏನೇನು ಬೇಕು ಅಂತೆಲ್ಲ ಹೇಳಿದರು. ಅವರು ನಮ್ಮ ಅಣ್ಣ ಅತ್ತಿಗೆ ಎಲ್ಲ ಸ್ವಲ್ಪ ಐಡಿಯಾಸ್ ಇತ್ತು, ಹಂಗಾಗಿ ಅವ್ರು ಹೇಳಿದ್ರು, ಎಲ್ಲ ಎತ್ತಿಟ್ಕೊಂಡು ಮಾಡ್ಕೊಂಡಿದ್ದೆ. ಅದು ಫುಲ್ಲು ನನಗೆ 2 ಡೇಸ್ ಹಿಂದಿನ 2 ಡೇಸ್ ಫುಲ್ಲು ನಿದ್ದೆ ಅಲ್ವಾ, ನೈಟೆಲ್ಲ ನಿದ್ದೆ ಇಲ್ಲ, ಬೆಳಗ್ಗೆ ಎಲ್ಲ ಫುಲ್ಲು ಟಯರ್ಡು. ಹೆಂಗಾಯ್ತು ಅಂದರೆ ನನಗೆ ಮೂಡೇ ಇಲ್ಲ. ನನಗೆ ಎಷ್ಟು ಖುಷಿಯಲ್ಲಿದ್ದೆ ಅಂದರೆ ಗೃಹ ಪ್ರವೇಶ ಅಂತ, ಅಷ್ಟೇ ಮೂಡ್ ಅಪ್ಸೆಟ್ ಆಗೋಯಿತು ನನಗೆ ಗೃಹ ಪ್ರವೇಶ ದಿನ, ಹಿಂದಿನ ದಿನ ಅಂತೂ. ಮತ್ತು ತಿರ್ಗ ಏನಾಯಿತು, ನೆಂಟರೆಲ್ಲ ಸ್ಯಾಟರ್ಡೇನೇ ಬಂದುಬಿಟ್ರು. ಹಂಗಾಗಿ ನನಗೆ ಇನ್ನೂ ಕೈ ಕಾಲೇ ಆಡಲಿಲ್ಲ. ಹಂಗೂ ಪಾಪ ನಮ್ಮ ಅತ್ತಿಗೆಯವರೆಲ್ಲ ನಾನೇನು ಮಾಡಿಲ್ಲ ಅಂದರೂ ನನ್ನ ಈ ಕಡೆ ಮದುವೆಗೆ ಹೋದರು, ಅವರೇ ಎಲ್ಲ ಮಾಡಿಕೊಂಡು ಅವರೇ ಎಲ್ಲ ಬರೋ ನೆಂಟರುಗಳೆಲ್ಲ ನೋಡಿಕೊಂಡು ತುಂಬಾ ಸಪೋರ್ಟಿವ್ ಮಾಡಿದ್ರು.
ಹರಿ ಓಂ. ಏಕೈವ ಪ್ರಥಮಾನ ಆಯುಷ್ಯೇತೋ ದಧಾತಮಂಗಲಂ ಕೋಸಲೇಂದ್ರಾಯ ಮಹನೀಯಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ.
ಇಲ್ಲಾಂದರೆ ನನಗಂತೂ ಸಖತ್ ಕಷ್ಟ ಆಗ್ತಿತ್ತು. ನಮ್ಮ ಇಬ್ಬರು ಅಣ್ಣಂದರು ಅಷ್ಟೇ ಬಂದು ನಮ್ಮ ಮನೆಯವ್ರಿಗೆ ಸಣ್ಣ ಚಪ್ಪರ ಹಾಕೋದು ಅದು ಇದು ಅಂತ ಕೆಲಸಗಳೆಲ್ಲ ಮಾಡಿಕೊಡ್ತಾಯಿದ್ರು.
ವೇದೋಕ್ತಮಂಗಲದಿವ್ಯ ನೀರಾಜನಾಂ ಸಮರ್ಪಯಾಮಿ. ನಮಸ್ಕರೋಮಿ.
ಯಾಕಂದರೆ ನಾವು ಏನಕ್ಕೂ ಬೇರೆಯವ್ರಿಗೆ ಒಪ್ಸಿರಲಿಲ್ಲ, ಎಲ್ಲ ನಾವು ನಾವೇ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ರಿಸ್ಕ್ ಅನಿಸ್ತು.
ನಮಸ್ಕಾರಂ ಭಾವಯಾಮಿ.
ಸಿಂಪಲಾಗೇ ಮಾಡಿದ್ರು. ಗೃಹ ಪ್ರವೇಶ ಅಂದರೆ ನೆಂಟರುಗಳೆಲ್ಲ ಬರ್ತಾರೆ, ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಗಳಂದರೆ ಒಂದು ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತಲ್ವ, ಅದೇ ಆಗಿದ್ದು. ಅದೇ ರೀತಿಯೇ ಮೊದಲೇ ನಾನು ಫುಲ್ ಟಯರ್ಡ್ ಆಗಿದ್ದೆ. ನನ್ನ ಮಗಳು ಬೇರೆ ಕೈಯೇ ಬಿಡ್ತಾಯಿರಲಿಲ್ಲ ನನಗೇನು ಕೆಲಸ ಮಾಡೋಕ್ಕೂ. ಸಖತ್ತು ಅಂದರೆ ಸಖತ್ತು ಕಷ್ಟ ಆಗೋಯಿತು. ಸರಿ ಅಂತ ಇನ್ನೇನು ಮಾಡೋದು, ನೈಟ್ ಬಂದ್ವಿ, ಇವರೆಲ್ಲ ಕೆಲಸ ಮುಗಿಸ್ಕೊಂಬಂದರು. ನೈಟು ನಾವು ಇಲ್ಲಿಂದ ಎಲ್ಲ ಸಾಮಾನು, ಈ ತುಳಸಿ ಗಿಡ, ಈ ಸಣ್ಣ ಪುಟ್ಟ ಐಟಮ್ಸು, ಈ ಪೂಜೆ ಮಾಡೋದಕ್ಕೆ ಅಡುಗೆ ಮನೇಲಿ ಎಣ್ಣೆ ಬಿಂದಿಗೆ ಎಲ್ಲ ಇಟ್ಟು ಪೂಜೆ ಮಾಡ್ತಾರಲ್ಲ, ಸೊ ಇದೇ ಥರ ದೇವ್ರ ಮನೆ ಐಟಮ್ಸು ನಾನು ಏನೂ ಶಿಫ್ಟ್ ಮಾಡಿಸಿರ್ಲಿಲ್ಲ, ಎಲ್ಲ ಆವತ್ತೇ ಶಿಫ್ಟ್ ಮಾಡಿದ್ದು.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಓಂ ಭೂಮಿರ್ಧರಣಿ ಲೋಕತಾರಣಿ ದುರ್ಗಾ ಶಿವಾಹೇನ ಕೃಷ್ಣೇನಾಂ ಶತವಾಹನಾಂ ಮೃತಿಕೇನ ಮೇ ಪಾಪಂ ಯನ್ಮಯಾ ದುಷ್ಕೃತಂ ಕೃತಂ ತ್ವಯಾ ತೇನ ಪಾಪೇನ ಜೀವಾಮಿ ಶರದಶತಂ.
ನೈಟ್ 11, 12 ಗಂಟೆಗೆ ನಾವು ಶಿಫ್ಟ್ ಮಾಡಿದ್ದೀವಿ.
ಅಲಂಕರಣಾರ್ಥೆ ಹರಿದ್ರಾಚೂರ್ಣಕುಂಕುಮಚೂರ್ಣಾನ್ ಸಮರ್ಪಯಾಮಿ.
ಇನ್ನು ನಾಳೆ 3 ಬೆಳಗ್ಗೆನೇ 3:30 ಗೃಹ ಪ್ರವೇಶ. ಇವತ್ತು ನೈಟ್ 12 ಗಂಟೆವರೆಗೂ ಶಿಫ್ಟ್ ಮಾಡ್ತಾನೇ ಇದ್ದೀವಿ, ಮಾಡ್ತಾನೇ ಇದ್ವಿ. ಅದು ಅಲ್ಲದೆ ಫುಲ್ಲು ಮಳೆ ಬೇರೆ, ಸಿಕ್ಕಾಪಟ್ಟೆ ಮಳೆ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ.
ಅಯ್ಯೋ ಬೇಡ ಕತೆ, ಸಖತ್ ರಿಸ್ಕ್ ಆಗೋಯ್ತು. ಆಮೇಲೆ ಸರಿ ಏನು ಮಾಡೋದು ಅಂತ ಇನ್ನು ಅವ್ರಿಗೆ ಬಂದಿರೋ ನೆಂಟರುಗಳಿಗೆ ಮಲ್ಗೋಕ್ಕೆ ಅದು ಇದು ಅಂತ ಏನೇನೋ ಐಟಮ್ಸ್ ಎಲ್ಲ ಬೇಕಿತ್ತಾ, ಎಲ್ಲ ಶಿಫ್ಟ್ ಮಾಡೋಷ್ಟ್ರಲ್ಲಿ ಸಾಕಾಯಿತು.
ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ.
ಸರಿ ಅಂತ ಎಲ್ಲ ಆಯಿತು. ಬಂದಿಲ್ಲಿ ನಾನು ನಮ್ಮ ಅತ್ತಿಗೆಯವರೆಲ್ಲ ಇನ್ನೆಲ್ಲ ಕೆಳಗಡೆ ಎಲ್ಲ ಮಲ್ಕೊಂಬಿಟ್ಟಿದ್ರು. ಕೆಳಗಡೆ ಒಂದು ಮನೆ ಇದೆ ಅಲ್ವಾ, ಅಲ್ಲೆಲ್ಲ ಬಂದು ಮಲ್ಕೊಂಬಿಟ್ಟಿದ್ರು.
ಹರಿ ಓಂ ಶ್ರೀ ಗುರುಭ್ಯೋ ನಮೋ.
ನಾವಿನ್ನು ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ ರೆಡಿ ಮಾಡ್ಕೊಂಡು ನಮ್ಮ ಮಗಳನ್ನ ಹೆಂಗೋ ಮಲಗಿಸ್ಬಿಟ್ಟು ಪೂಜೆಗೆ ಅಂತೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಫಟಾಫಟ್ ಅಂತ ಹಂಗೂ ನಮ್ಮ ಅಣ್ಣವರು ನಮ್ಮ ಅತ್ತಿಗೆ ಎಲ್ಲರೂ ಎಲ್ಪು ಇಲ್ಲ ಅಂದಿದ್ದರೆ ನನಗೆ ಆಗ್ತಾಯಿರಲಿಲ್ಲ.
ಮೇಲೇಜರಾಯ ಗುರುವಾರ ಶಿವಾಯ ಅಕ್ಷರಾನ್ ಸಮರ್ಪಯಾಮಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಅವರು ಎಲ್ಲ ಬಂದು ಎಲ್ಪ್ ಮಾಡಿ ಬೇಗ ಬೇಗ ಎಲ್ಲ ಮುಗಿಸಿ 3:30, ಅವರು 3:30ಗೆ ಹೇಳಿದರು ಆ್ಯಕ್ಚುಲಿ. 4:30 5 o'clock ಆಗೋಯಿತು ಸ್ಟಾರ್ಟ್ ಮಾಡೋಕ್ಕೆ. ಸರಿ, ಹೆಂಗೂ ಒಳ್ಳೆಯದೇ ಆಯಿತು, ನಾನು ರೆಡಿ ಮಾಡ್ಕೊಳ್ಳೋಕ್ಕೆ ಅಷ್ಟೊತ್ತಾಯಿತು ಅಂತ ಅಂದ್ಕೊಂಡು ಸರಿ ಅಂತ ಎಲ್ಲ ರೆಡಿ ಮಾಡಿಕೊಂಡು ಅಷ್ಟೊತ್ತಲ್ಲಿ ಅರ್ಚಕರು ಬಂದರು.
ಹರಿಃ ಓಂ ಶಾಂ ಗುಗ್ಗುಳಂ ಶಾಸ್ವನೋಹಂ ಕಪಿಲಾದ್ರೈ ಸಂವೃತ್ತಂ ಧೂಪೋಯಂ ಪ್ರಸ್ತಾಂ ದುರತೀದೂರ್ವದೂರ್ವಂತಂ ದುರ್ವದಯ್ಯಾಸ್ತಾಂ ದುರ್ವದಂದೋರಯಂ ದುರ್ವಾದೇವಾನಾಂ ದುರ್ವಮಾಘ್ರಾಪಯಾಮಿ ದೂರ್ವಾಂ ಸಮರ್ಪಯಾಮಿ ಬಲಂ ನಿವೇದಂ ನಿವೇದಯಾಮಿ.
ಹೋಮ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಹೋಮ ಎಲ್ಲ ಮುಗಿಸಿ ಸಿಂಪಲ್ಲಾಗಿ ನೀವು ನೋಡ್ತಾ ಇರ್ಬೋದು. ನಾನಿಲ್ಲಿ ಕ್ಲಿಪ್ ಬಂದು ಇಲ್ಲಿಂದ ಸ್ಟಾರ್ಟ್ ಮಾಡಿರೋದೇ ಬಂದು ಪೂಜೆಯಿಂದ, ಆವಾಗೇ ವೀಡಿಯೋ ತೆಗ್ದಿರೋದು.
ಓಂ ಭೂರ್ಭುವಸ್ಸುರೋಂ
ನಂಗೆ ಅದ್ರ ಮೇಲೆ ಅಂದರೆ ಮಾಡ್ಕೋಬೇಕು ಅಂತ ಚೆನ್ನಾಗಿ ತಲೆ ಇತ್ತು, ಏನೇನೋ ಪ್ರೀ ಪ್ಲ್ಯಾಂಡಾಗಿದ್ದೆ, ಬಟ್ ಅಲ್ಲಿ ಆಗಿದ್ದೇ ಬೇರೆ. ಏನೋ ಅಂದ್ಕೊಂಡ್ವಿ, ಅದು ಇನ್ನೇನೇನೋ ಆಗೋಯಿತು. ಹಾಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ನೋಡಿ, ಇಲ್ಲಿ ಹಾಲುಕ್ಸ್ತಾ ಇದ್ದೀವಿ. ನನಗೆ ಹೆಂಗೆ ಎಷ್ಟು ಕನ್ಫ್ಯೂಷನ್ ಆಗೋಯಿತು ಅಂದರೆ, ಎಲ್ಲಿ ಏನು ಮಾಡಬೇಕು, ಎಲ್ಲಿ ಏನಿದೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಾಗ್ತಿಲ್ಲ. ಅಷ್ಟು ಫುಲ್ಲು ತಲೆನೋವು. ನಂಗೆ ಹೆಂಗೆ ರೆಡಿಯಾಗಿ ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ದೆ, ಹಂಗೆ ರೆಡಿ ಆಗ್ಬೇಕು, ಹಿಂಗೆ ರೆಡಿ ಆಗಬೇಕು ಅಂತ, ಬಟ್ ಏನೂ ಆಗಿಲ್ಲ. ಏನಂದರೆ ಒಂದೊಳ್ಳೆ ಬುದ್ಧಿವಂತಿಕೆ ಏನಂದರೆ, ಸ್ಯಾರಿ ಒಂದು ಪಿನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಜಸ್ಟ್ ಅದು ಸ್ಯಾರಿ ವೇರ್ ಮಾಡಿಬಿಟ್ಟು ರೆಡಿ ಆದೆ. ಸೊ ಆ ಫಂಕ್ಷನಲ್ಲೂ ಒಂಥರ ಬೇಜಾರು ನನಗೆ, ಯಾಕಂದರೆ ಮೊದಲೇ ಟಯರ್ಡ್ ಆಗಿದ್ದೆ, ಅದರಲ್ಲಿ ಏರ್ಸ್ ಬೇರೆ ಇಲ್ಲ, ಹಂಗೆ ರೆಡಿ ಆಗ್ಬೇಕು ಹಿಂಗೆ ರೆಡಿ ಆಗ್ಬೇಕು ಅಂದ್ಕೊಂಡೆ. ಸೊ ಅದು ಬೇರೆ ಆಗಲಿಲ್ಲ. ಸೊ ಫೈನಲ್ ಲುಕ್ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ. ಬಟ್ ಫುಲ್ಲು ಸ್ಯಾರಿದಿಲ್ಲ ಅನ್ಕೋತೀನಿ, ಒಂದು ಫೋಟೋ ಅಂತೂ ಇದೆ, ನೋಡ್ಬೋದು. ಸರಿ ಅಂತಂದ್ಬಿಟ್ಟು ಎಲ್ಲ ಮಾಡಿಕೊಂಡು ಊಟಕ್ಕೆ ಆರ್ಡ್ರ್ ಮಾಡಿದ್ವಿ. ಅವರೊಂದು 8:30 9ಗೇನೋ ಬಂದರು. ಬಂದು ಸರಿ ಅಂತ ಎಲ್ಲ ಬಂದಿದ್ದು ನೆಂಟರೆಲ್ಲ ಒಬ್ಬೊಬ್ಬರೇ ಊಟ ಮಾಡಿಕೊಂಡು, ಬೆಳಗ್ಗೆನೇ ಮಾಡಿದ್ವಲ್ಲ ಪೂಜೆ, ಹಾಗಾಗಿ ಟಿಫನ್ ಟೈಮ್ಗೆ ಒಂದೇ ಸಲ ಊಟನೇ ತರಿಸಿದ್ವಿ, ಹೋಳಿಗೆ ಊಟ. ಊಟ ಮಾಡಿದ್ದು ಊಟದ್ದು ಕೂಡ ನಾನೇನು ವೀಡಿಯೋ ಕ್ಲಿಪ್ ಮಾಡಿಲ್ಲ, ಜಸ್ಟ್ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಅಷ್ಟೇ. ನೀವು ಎಲ್ಲ ಯಾರಾದರೂ ಗೃಹ ಪ್ರವೇಶ ಈ ಥರ ಫಂಕ್ಷನ್ಸು ಅಂತಂದರೆ ಎಷ್ಟು ರಿಸ್ಕ್ ಇರುತ್ತಲ್ವ. ನೀವು ಯಾವುದಾದ್ರೂ ಈ ಥರ ಒಬ್ಬೊಬ್ಬರೇ ಅಂದರೆ ತಾಯಿ ಇದ್ದರೆ ಅದೊಂಥರ, ಆ ಅಮ್ಮ ಇಲ್ಲ ಅಂದರೆ ಏನೂ ಗೊತ್ತಾಗಲ್ಲ ನಮಗೆ. ಅವರಿದ್ದರೆ ನಮಗೆ ಪ್ರತಿಯೊಂದು ಜೊತೇಲಿದ್ದು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತೆಲ್ಲ ಎತ್ತಿ ಹೇಳಿ ಕೊಡ್ತಾರೆ. ಅವರಿಲ್ಲ ಅಂದರೆ ನಮಗೆ ಏನು ಕೈ ಕಾಲಾಡಲ್ಲ, ನಮಗೇನು ಗೊತ್ತಾಗೋದೇ ಇಲ್ಲ. ಹಂಗೆ ಅದೇ ಅಂತಾರಲ್ಲ, ಆ ಟೈಮಲ್ಲಿ ಇಂಥ ಟೈಮಲ್ಲೇ ಇಂಥ ರಿಸ್ಕ್ ಟೈಮಲ್ಲೇ ನನಗೂ ತಾಯಿ ಇರಬೇಕು, ನನಗೂ ನನ್ನ ಜೊತೇಲಿದ್ದಿದ್ರೆ ಎಲ್ಲ ಹೇಳ್ಕೊಡ್ತಿದ್ರಲ್ವ ಅಂತ ತುಂಬ ಫೀಲ್ ಆಗುತ್ತೆ. ನನಗೂ ಸಿಕ್ಕಾಪಟ್ಟೆ ಒಂದು ಕಡೆ ಅಳು, ಒಂದು ಕಡೆ ಏನು ಮಾಡೋಕ್ಕಾಗಲ್ಲ, ಅದು ಹಣೆ ಬರ ಅಷ್ಟೇ. ನಾವು ಇಷ್ಟಲ್ಲ ಅಷ್ಟು ಅಂದ್ಕೊಂಡ್ರು ಅದು ಹಣೆ ಬರ ಅಷ್ಟೇ. ನಾವು ಸುಮ್ಮನೆ ಫೀಲಾಗಿ ಏನು ಮಾಡಿದ್ರು ಹೋಗಿರೋರು ಮತ್ತೆ ವಾಪಸ್ ಬರಲ್ಲ. ಸೊ ಅಷ್ಟೇ, ಇನ್ನೇನು ಇಲ್ಲ. ಇಷ್ಟೇ ನೋಡಿ, ಸಿಂಪಲ್ಲಾಗಿದೆ. ಏನಾದರೂ ಬೇಜಾರಾಗಿದ್ದರೆ ಸಾರಿ, ಯಾಕಂದರೆ ಸ್ಮಾಲ್ ಸ್ಮಾಲ್ ವೀಡಿಯೋ ಕ್ಲಿಪ್ಸ್ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. Thank you, support ಮಾಡಿ. Thank you so much.